ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರು. ಏನು ಭಾನುವಾರ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೇನೆ. ಟೈಮ್ ಬಂದು 5 ಗಂಟೆ. ನಾವು ಹೊರಟ್ವಿ ಇವತ್ತು sira ಕಡೆ ಬಾಡಿಗೆ, ಮದುವೆ ಬಾಡಿಗೆ ಐತೆ. ಸಂಡೇ ಎಲ್ಲ ರೆಸ್ಟ್ ಮಾಡೋ ಟೈಮ್ ಎಲ್ಲ ಹೋಯ್ತು. ಇವಾಗ ಏನಿದ್ರು ದುಡಿಬೇಕು, ಅದೊಂದೇ ನಮ್ಮ ತಲೆಯಲ್ಲಿ ಇರೋದು. ಫುಲ್ ವಿಡಿಯೋ ಹಾಕೋಣ, ಮತ್ತೆ ಸಿಗೋಣ, ಬಾಯ್. ನೋಡೋಣ ಇವತ್ತು ಎಲ್ಲೆಲ್ಲಿ ಹೋಗಿ ಏನೇನು ಮಾಡ್ಕೊ ಬರ್ತೀವಿ ಅಂತ.
ಗಾಡಿ ಫುಲ್ ಕ್ಲೀನ್ ಮಾಡಿಕೊಂಡು ನಾವು ಹೊರಟ್ವಿ. ಮಾಮೂಲಿ ಗೊತ್ತೇ ಇದೆ ಅಲ್ಲ, ಬೊಮ್ಮಸಂದ್ರ CNG bunk ಕಡೆ. ನೋಡಿದ್ರೆ ಭಾನುವಾರ ಎಲ್ಲ ಬೆಚ್ಚಗೆ ಮಲ್ಕೊಂಡಿರ್ತಾರೆ, ನಾವು ಡ್ಯೂಟಿ ಮಾಡಲೇಬೇಕು. ಹೋಗ್ಬಿಟ್ಟು ಬೊಮ್ಮಸಂದ್ರದಲ್ಲಿ CNG ಹಾಕ್ಸ್ಕೊಂಡು ಕೋನಪ್ಪನಗರದಲ್ಲಿ ಪಿಕಪ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಮತ್ತೆ ಅಲ್ಲಿಂದ ನೆಲಮಂಗಲದಲ್ಲಿ ಒಂದು ಇಬ್ಬರನ್ನ ಪಿಕಪ್ ಮಾಡಬೇಕಿತ್ತು. ಅಲ್ಲಿ ಪಿಕಪ್ ಮಾಡಿಕೊಂಡು ಟೀಗೆ ಕುಡ್ಕೊಂಡು, ಇನ್ನು ಚಳಿ ಅಲ್ಲ, ಇನ್ನು ಏನು ಇನ್ನೂ 11 ಗಂಟೆಗೆ ಇರೋದು ಮುಹೂರ್ತ ಅಂತ ಹೇಳಿದ್ರು. ಅಲ್ಲಿ ಟೀಗೆ ಕುಡ್ಕೊಂಡು ಶಿಸ್ತಾಗಿ ನಾವು ಹೊರಟ್ವಿ sira ಕಡೆ. ಯಾಕಂದರೆ ಮದುವೆಗೆ ಒಂದು ಬಾಡಿಗೆ ಇತ್ತು, ಫ್ರೆಂಡ್ಸ್ದು ಗೊತ್ತಿರೋರ್ದೆ. ಅಲ್ಲಿಂದ ಹೋಗ್ಬಿಟ್ಟು ಅವರು ಗಿಫ್ಟ್ ತಗೋಬೇಕು ಅಂತಂದರು. ಹೋಗಿ ಮಧುಗಿರಿಯಲ್ಲಿ ನಿಲ್ಲಿಸ್ಬಿಟ್ಟು ಅವರು ಗಿಫ್ಟು ಎಲ್ಲ ತೊಗೊಂಡ್ರು. ತಗೊಂಡು ಹೋದ್ವಿ ಮದುವೆ ಮನೆ ಹತ್ರ. ನೋಡಿದ್ರೆ ಸಾಂಗಿಂಗ್ ಹಾಕ್ಕೊಂಡು ಎಲ್ಲ ಜೋರಾಗಿ ಇತ್ತು ಮದುವೆ. ಮನೆ ಮುಂದೆ ಮಾಡಿದ್ರೆ ಗೊತ್ತಲ್ಲ ನಿಮಗೆ. ಅಲ್ಲಿ ಹೋಗ್ಬಿಟ್ಟು ಅವ್ರನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಇನ್ನೂ ಟೈಮ್ ಬೇಜಾನ್ ಐತೆ ಅಂದ್ಕೊಂಡು ನಾವು ಸ್ವಲ್ಪ ಊರು ನೋಡೋಣ ಅಂತ ಹೋಗ್ಬಿಟ್ಟು ಪಕ್ಕದಲ್ಲಿ ಕೆರೆ ಗಿರೆ ಎಲ್ಲ ಇತ್ತು. ಊರುಗೀರೆಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ಮದುವೆ ಹೆಣ್ಣು ಗಂಡು ಇಬ್ಬರು ಬಂದರು. ಅವ್ರನ್ನ ನೋಡ್ಕೊಂಡು ನಾವು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡೋಣ ಅಂದ್ಕೊಂಡು ಹೋಗಿ ನಮ್ಮ ರಾಣಿನ ತೋಟದಲ್ಲಿ ನೆರಳಲ್ಲಿ ಹಾಕ್ಬಿಟ್ಟು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡ್ವಿ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಬನ್ನಿ ಫೋಟೋ ಇಡ್ಸ್ಕೊಳೋಣ ಅಂತಂದು. ಹೋಗಿ ಹಾಲು ಹಾಕ್ಬಿಟ್ಟು ಎಲ್ಲ ಹಾಲು ಹಾಕಿ ಹಾಕಿ ಹಂಗೆ ಹೋಗಿ ಎಲ್ಲ ಜಡಿತಾಯಿದ್ರು. ನಮ್ಗೆ ಬೇರೆ ಹೊಟ್ಟೆ ಹಸಿತಾ ಇತ್ತು, ಬೆಳಗ್ಗೆಯಿಂದ ತಿಂದಿರಲಿಲ್ಲ. ಅದಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಹೊಟ್ಟೆ ಹಸಿವು ಮಾತ್ರ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಎಲ್ಲ ನಾವು ಜೊತೆಗೆ ಕೂತ್ಕೊಂಡು ಸರಿಯಾಗಿ ಬ್ಯಾಟಿಂಗ್ ಮಾಡಿಕೊಂಡು ಹೋಗ್ಬಿಟ್ಟು ತೋಟದಲ್ಲಿ ಸ್ವಲ್ಪ ಹೊತ್ತು ಫೋಟೋ ಶೂಟ್ ಅಂತೆ ಅದು ಅಂತೆ ಇದಂತೆ ಮಾಡ್ತಾಯಿದ್ರು ಹುಡುಗರೆಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಇನ್ನು ಮುಗೀತು, ನಾವು ಹೊರಡೋ ಸಮಯ ಅಂದ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಶಿಸ್ತಾಗಿ ಬಂದು ಮತ್ತೆ ನೆಲಮಂಗ್ಲದಲ್ಲಿ ಹೊಟ್ಟೆ ಹಸಿತಾ ಇತ್ತು, ಕುಷ್ಕ ಹೊಟ್ಟೆ ತುಂಬ ತಿಂದ್ಬಿಟ್ಟು ನಾವು ರೀಚ್ ಆದ್ವಿ. ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಟೋಲು, ನೆಲಮಂಗ್ಲ ಟೋಲು. ಹೋಗ್ಬಿಟ್ಟು ಅವ್ರನ್ನ ಮನೆಗೆ ಡ್ರಾಪ್ ಮಾಡಿ ನಾವು ಮನೆ ಕಡೆ ಹೋಗ್ಬೇಕು. ಭಾನುವಾರ ಬೇರೆ ಇವತ್ತು, ಟೈಮ್ ಬೇರೆ 7:30 ಆಗಿತ್ತು. ಮತ್ತೆ ನಾಳೆ ಸಿಗೋಣ.